3-3 ಸಾವಿರ ರೂಪಾಯಿಗೆ 1-1 ಕೋಟಿ ರೂಪಾಯಿ ಆಸ್ತಿಗಳನ್ನ ರಿಜಿಸ್ಟರ್ ಮಾಡಿಕೊಟ್ಟಿರೋದು. ಬರೀ 600 ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಕಲೆಕ್ಟ್ ಮಾಡಿರೋಂಥದ್ದು ಸರ್. ಸರ್, 1 ಕೋಟಿ ರೂಪಾಯಿ ಬರೀ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಇರೋಂಥದ್ದು. ಮಾರ್ಕೆಟ್ ವ್ಯಾಲ್ಯೂ 3 ಕೋಟಿ 4 ಕೋಟಿ ಐತೆ. ಅಟ್ಲೀಸ್ಟ್ ಇವ್ರ ಯೋಗ್ಯತೆಗೆ ಸಬ್ ರಿಜಿಸ್ಟರ್ ವ್ಯಾಲ್ಯೂಗಾದ್ರೂ ಸ್ಟ್ಯಾಂಪ್ ಡ್ಯೂಟಿ ಕಲೆಕ್ಟ್ ಮಾಡಬೇಕಾಗಲ್ವ ಸರ್? ಇದು ಅಕ್ಷಮ್ಯ ಅಪರಾಧ ಸರ್. ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ನಾವು ಅಕ್ಟೋಬರ್ 2023ರಲ್ಲೇ ಲೋಕಾಯುಕ್ತರ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈವರೆಗೂ ಆಯಿತು ಸರ್, ನಮ್ಮ ಕೇಸು ಪುಟಪ್ಪೂ ಆಗಿಲ್ಲ. ಇವ್ರನ್ನ ಯಾರನ್ನೂ ವಿಚಾರಣೆನೂ ಮಾಡಿಲ್ಲ, ಇವ್ರ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಆ್ಯಕ್ಚುಲಿ ಇವರೆಲ್ಲ ಇನ್ನೂ ಚೆನ್ನಾಗಿರೋ ಒಳ್ಳೊಳ್ಳೆ ಏರಿಯಾದಲ್ಲಿ ಎಂಜಾಯ್ ಮಾಡ್ತಾರೆ. ಇವ್ರನ್ನೆಲ್ಲ ಹಿಡಿದು ಜೈಲ್ಗೆ ಹಾಕ್ಬೇಕನ್ನೋದು ನಮ್ಮ ಆಗ್ರಹ ಸರ್. ಈಗಲಾದ್ರೂ ಲೋಕಾಯುಕ್ತದವರು ಕಣ್ ತೆರೆದು ಇದ್ರ ಬಗ್ಗೆ ವಿಚಾರಣೆ ಕೈಗೊಳ್ಳಬೇಕು ಸೀರಿಯಸ್ ಆಗಿ ಅನ್ನೋದು ನಮ್ಮ ಆಗ್ರಹ ಸರ್.
ಅಲ್ಲ, ಯಾರು ಸೈಟ್ ಕೊಟ್ಟಿದ್ದಾರೆ? ಯಾರು GPA holder? ಯಾರು ಸೈಟ್ ಕೊಟ್ಟಿದ್ದಾರೆ? ಎಷ್ಟು ಸೈಟು?
ಸರ್, ಇಲ್ಲಿ ನೋಡ್ಬೋದು ತಾವು, ಮಂಜುನಾಥ್ ಅನ್ನೋ ವ್ಯಕ್ತಿಗೆ ಸರ್ ಸರಿಸುಮಾರು 35-40 ಸೈಟ್ನ ಸರ್ ಒಂದೇ ವರ್ಷದಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಿರೋಂಥದ್ದು. ಇವ್ರ ಹೆಸರಲ್ಲಿ, ಬೇನಾಮಿ ಹೆಸರಲ್ಲಿ 100 ಸೈಟ್ಗಿಂತ ಹೆಚ್ಚಿಗೆ ಇದೆ ಸರ್, ಅದು ಡಿಫ್ರೆಂಟ್ ಮ್ಯಾಟ್ರ್. ಬಟ್ ಇದರಲ್ಲಿ ಒಂದೇ ವರ್ಷದಲ್ಲಿ ಸರ್ ಒಂದು ಸರಿಸುಮಾರು ಒಂದು 35 ಸೈಟ್ನ ರಿಜಿಸ್ಟರ್ ಮಾಡಿಕೊಟ್ಟಿರೋಂಥದ್ದು. ಎಲ್ಲ ವಿಜಯನಗರ third stage, Vijayanagara fourth stage, ದಟ್ಗಳಲ್ಲಿ ಮಾಡಿಕೊಟ್ಟಿರೋದು. ಎಲ್ಲ ಪಾಶ್ ಏರಿಯಾ ಸರ್. ಇದರಲ್ಲಿ ತಾವು ಗಮನಿಸ್ಬೋದು, ಕೇವಲ 3,000 ರೂಪಾಯಿ 4,000 ರೂಪಾಯಿ ಸಬ್ ರಿಜಿಸ್ಟರ್ ಕನ್ಸಿಡ್ರೇಷನ್ನ ತೋರಿಸಿರೋದು ಸರ್. ಆಸ್ತಿ ಅಪಮೌಲ್ಯ ಕಾನೂನು ಬಾಹಿರ. ಇದು ತಿಳಿದಿದ್ದು ತಿಳಿದಿದ್ದು ಸಹ ಕನ್ಸಿಡ್ರೇಷನ್ನ 3,000 ರೂಪಾಯಿ ಅಂತೇಳಿ GPA ಹೋಲ್ಡರ್ನ ಬೆನಿಫಿಷರಿ ಅಂತ ತೋರಿಸಿ ರಿಜಿಸ್ಟರ್ ಮಾಡಿಕೊಟ್ಟಿರೋದು, 600 ರೂಪಾಯಿ ಕಲೆಕ್ಟ್ ಮಾಡಿರೋಂಥದ್ದು. ಇದು ಅಕ್ಷಮ್ಯ ಅಪರಾಧ ಸರ್. ಹೀಗಾಗಿ ಪ್ರತಿಯೊಂದು ಸೇಲ್ ಡೀಡಲ್ಲೂ ಸರ್ ಸರಿಸುಮಾರು 4ರಿಂದ 5 ಲಕ್ಷ ರೂಪಾಯಿ ಮೋಸ ಆಗಿರೋಂಥದ್ದು. ಈ ರೀತಿ 35 ಸೇಲ್ ಡೀಡು ತಾವೇನೇ ಊಹೆ ಮಾಡ್ಕೋಬೋದು ಎಷ್ಟರ ಮಟ್ಟಿಗೆ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗೈತೆ ಅಂತ.
ಅಲ್ಲ, ಸಬ್ ರಿಜಿಸ್ಟ್ರಾರ್ಗೆ ಏನ್ ಲಾಭ ಇದರಿಂದ?
ಅಂದ್ರೆ ಒಂದು ಸೈಟ್ ವ್ಯಾಲ್ಯೂ ಎಷ್ಟಿದೆ ಸರ್ ಅದು?
ಸರ್, ಸಬ್ ರಿಜಿಸ್ಟ್ರಿಗೆ ನಮಗೆ ತಿಳಿದಿರೋ ಪ್ರಕಾರ ಪ್ರತಿ ಒಂದು ಸೇಲ್ ಡೀಡ್ಗೂ ಇಷ್ಟು ಹಣ ಅಂತೇಳಿ ಫಿಕ್ಸ್ ಆಗಿಬಿಟ್ಟಿರ್ತದೆ ಸರ್ ಅವ್ರಿಗೆ.
ಇಷ್ಟು ಅಂದ್ರೆ ಕನಿಷ್ಠ ಅಲ್ಲ ಅಲ್ಲ, ಆರೋಪ ಎಷ್ಟು ಬರ್ತಾ ಇದೆ?
ಸರ್, ಅವರು 50,000ದಿಂದ 2 ಲಕ್ಷದವರೆಗೂ ತಗೊಳ್ತಾರೆ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಯಾವುದೇ ಪುರಾವೆಗಳಿಲ್ಲ. ಬಟ್ ಇವರೆಲ್ಲ ಇಷ್ಟೆಲ್ಲ ಅಕ್ರಮ ಮಾಡ್ತಾರೆ. ಇವಾಗ ಯಾರು ಲಕ್ಷಾಂತರ ರೂಪಾಯಿ ಉಳಿಸ್ಕೊಡ್ತಾರೆ ಅಂತ ಅಂದಾಗ ಸುಮ್ಮನೆ ಉಳಿಸ್ಕೊಡ್ತಾರ ಸರ್? ಅವ್ರಿಗೇನು ಅಷ್ಟು ಗೊತ್ತಾಗೋದಿಲ್ವಾ ಸರ್? ಇಲ್ಲಿ GPA ಹೋಲ್ಡರ್ಗಳನ್ನೆಲ್ಲ ಬೆನಿಫಿಷರಿ ಮಾಡೋದು, ಕೋಟ್ಯಾಂತರ ರೂಪಾಯಿ ಸೈಟ್ಗಳನ್ನೆಲ್ಲ 3,000 ರೂಪಾಯಿ 4,000 ರೂಪಾಯಿಗೆ ವ್ಯಾಪಾರ ಮಾಡ್ದಂಗೆ ಬರ್ಸ್ತಿರೋದು, ಇದೆಲ್ಲ ಅಪರಾಧ ಅಲ್ಲದೆ ಇನ್ನೇನು ಸರ್? ಇವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ನ ಆ್ಯಕ್ಚುಲಿ ನಗರಾಭಿವೃದ್ಧಿ ಇಲಾಖೆಯವರು ಮತ್ತು IGR commissioner register ಮಾಡಬೇಕಾಗಿತ್ತು. ಅವರೆಲ್ಲ ಕಣ್ಣಿದ್ದು ಕುರುಡ್ರಂಗೆ ಕುಂತಿದ್ದಾರೆ ಸರ್.
ಅಲ್ಲ, ಈಗ ಮಂಜುನಾಥ್ ಭೂಮಿ ಕಳ್ಕೊಂಡಿದ್ರ ಇಲ್ಲಿ?
ಇವ್ರಿಗೆ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಇಲ್ಲಿ ಭೂ ಮಾಲೀಕರೇ ಅಲ್ಲ ಮಂಜುನಾಥ್ ಅಂತ ಏನು ಹೇಳ್ತಾ ಇದ್ದಾರೆ, ಅವರು ಭೂ ಮಾಲೀಕರೇ ಅಲ್ಲ. ಅವ್ರು ಯಾವಾಗ್ಲೂ ಭೂ ಮಾಲೀಕರೂ ಆಗಿರಲಿಲ್ಲ, ಅವ್ರ ಹೆಸರಲ್ಲಿ RTCನೂ ಇರಲಿಲ್ಲ. ಅವ್ರ ಭೂಮಿನ ಯಾವುದೇ ರೀತಿ ನೋಟಿಫಿಕೇಶನ್ ಮಾಡಿ ಮೂಡಾದವರು ಅಕ್ವೈರು ಮಾಡ್ಕೊಂಡಿಲ್ಲ. ಅವರು ಕೇವಲ GPA holder ಅಂತೇಳಿ ತೋರಿಸ್ತಾರೆ ಸರ್. GPA holder ಅಂತ ತೋರಿಸ್ತಾರೆ. GPA holder ಅಂತ ಅಂದಮೇಲೆ ಅವ್ರನ್ನ ಹೆಂಗೆ ಬೆನಿಫಿಷಿಯರಿ ಮಾಡ್ಬಿಟ್ಟು ಅವ್ರ ಹೆಸರಲ್ಲಿ ಸೇಲ್ ಡೀಡ್ ಮಾಡಿಕೊಡ್ತಾರೆ ಸರ್? ಆ ರೀತಿ ಯಾವುದೇ ಕಾನೂನುಗಳಲ್ಲಿ ಪ್ರಾವಿಷನ್ ಇಲ್ಲ. ಇವರು ಸಬ್ ರಿಜಿಸ್ಟ್ರಾರ್ಗಳು ಹಣದಾಸೆಗೋಸ್ಕರ ಈ ರೀತಿ ಎಲ್ಲ ಬೋಗಸ್ ವ್ಯಕ್ತಿನ ಸೇಲ್ ಡೀಡ್ ಮಾಡಿಕೊಟ್ಟಿರೋದು. ಜೊತೆಗೆ ಸರ್ ರಿಟ್ ಪಿಟಿಷನ್ಗಳನ್ನ ಉಲ್ಲೇಖ ಮಾಡಿದ್ದಾರೆ. ಆ ರಿಟ್ ಪಿಟಿಷನಲ್ಲಿ ಅವರೆಲ್ಲ ಪಾರ್ಟಿನೇ ಅಲ್ಲ ಸರ್, ಅದರಲ್ಲೂ GPA representative. ಅದೆಲ್ಲ ಗೊತ್ತಿದ್ದು ಸಹ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಸರ್? ಗೊತ್ತಿದ್ದು ಗೊತ್ತಿದ್ದು ಈ ವ್ಯಕ್ತಿಗೆ ಇವರು ಸೇಲ್ ಡೀಡ್ ಮಾಡಿಕೊಟ್ಟಿರೋದು. ಈ ರೀತಿ ಸರಿಸುಮಾರು ಒಂದೇ ವರ್ಷದಲ್ಲಿ 35 ಸೇಲ್ ಡೀಡ್ ಮಾಡಿಕೊಟ್ಟಿರೋದ್ರಿಂದ ನಾವು ಲೋಕಾಯುಕ್ತಗೆ ಹೋದ ವರ್ಷನೇ ದೂರು ಕೊಟ್ಟಿದ್ದೀವಿ. ಆದರೂ ಈವರೆಗೂ ಕ್ರಮ ಆಗಿಲ್ಲ. ಈ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಇವ್ರನ್ನೆಲ್ಲ ಬಂಧಿಸಬೇಕು, ಇವ್ರನ್ನೆಲ್ಲ ವಿಚಾರಣೆಗೆ ಒಳಪಡಿಸ್ಬೇಕು. ಏನು ಬೊಕ್ಕಸಕ್ಕೆ, ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗೈತೋ ಅಷ್ಟು ರಿಕವರಿ ಮಾಡಬೇಕು ಅಂತೇಳಿ ನಮ್ಮ ಆಗ್ರಹ ಸರ್.
ಈ ಮಂಜುನಾಥ್ ಜೊತೆಗೆ ಯಾರೆಲ್ಲ ಶಾಮೀಲಾಗಿದ್ದಾರೆ ಸರ್ ಇದರಲ್ಲಿ, ಕೇಸಲ್ಲಿ?
ಸರ್, ಇದರಲ್ಲಿ ಮೂಡಾ ಕಮಿಷನರು, ತಹಸೀಲ್ದಾರರು, ಮೂಡಾ ಕಮಿಷನರ್ ದಿನೇಶ್ ಕುಮಾರ್ ಅನ್ನೋರು ಮತ್ತು ನಟೇಶ್ ಅಂತ ಅನ್ನೋರು, ಅವರಂತೂ ಡೈರೆಕ್ಟ್ ಇನ್ವಾಲ್ವ್ಮೆಂಟ್, ಅದರಲ್ಲೇನು ಡೌಟೇ ಬೇಡ.
ಯಾರು ಕಮಿಷನರು?
ಇವ್ರಿಗೆ ಅಲಾಟ್ಮೆಂಟ್ ಲೆಟರ್ ಕೊಡೋಂಥದ್ದೇ ಅವ್ರುಗಳು. ಸೊ ಅವ್ರುಗಳು ಡೈರೆಕ್ಟ್ ಇನ್ವಾಲ್ವ್ಮೆಂಟ್. ಇದರಲ್ಲಿ ತಹಸೀಲ್ದಾರರು ಮತ್ತು ರೆವೆನ್ಯೂ ಆಫೀಸರ್ಗಳು ಯಾರು ಸೇಲ್ ಡೀಡ್ಗಳು ಮಾಡಿಕೊಟ್ಟಿದ್ದಾರೆ, ಬಂದು ಎಕ್ಸಿಕ್ಯೂಟ್ ಮಾಡಿಕೊಡ್ತಾರೆ, ಅವ್ರಿಗೂ ಸಹ ಗೊತ್ತಿದ್ದು ಗೊತ್ತಿದ್ದು ಕೈ ಜೋಡಿಸಿರೋಂಥದ್ದು ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ. ಮತ್ತು ಸಬ್ ರಿಜಿಸ್ಟರ್ಗಳು ಆಸ್ತಿನ ಅಪಮೌಲ್ಯ ಮಾಡೋಂಥದ್ದು, ದಾಖಲೆಗಳನ್ನ ಸ್ಕ್ರೂಟಿನಿ ಮಾಡಿದ್ರು ಸಹ ಅದಕ್ಕೆ ವೆರಿಫೈಡ್ ಅಂತೇಳಿ ಬರೆದು ಈ ರೀತಿ 3,000 ರೂಪಾಯಿ 4,000 ರೂಪಾಯಿಗೆ ಸೇಲ್ ಡೀಡ್ ರಿಜಿಸ್ಟರ್ ಮಾಡಿಕೊಟ್ಟಿರೋಂಥದ್ದು. ಇವ್ರ ಮೇಲೆಲ್ಲ ಕ್ರಮ ತಗೊಳ್ಬೇಕಂತೇಳಿ ನಮ್ಮ ಆಗ್ರಹ ಸರ್.
ಈಗ ಸ್ಟ್ಯಾಂಪ್ ಡ್ಯೂಟಿ ಎಷ್ಟು ಕಟ್ಟಬೇಕಿತ್ತು ಸರ್, ಎಷ್ಟು ಕಟ್ಟಿದ್ದಾರೆ sir?
Sir, actually stamp duty ಇದಕ್ಕೆ ಸರ್ 1 ಕೋಟಿ ರೂಪಾಯಿಯಿಂದ 1.5 ಕೋಟಿ ರೂಪಾಯಿ SR value ಇರೋದು ಸರ್. ಒಂದೊಂದು ಏರಿಯಾದಲ್ಲಿ 10,000 ಇರ್ತದೆ, 8,000 ರೂಪಾಯಿ ಇರ್ತದೆ. ಆ ಗೈಡ್ಲೈನ್ಸ್ ವ್ಯಾಲ್ಯೂ ಏನಿರ್ತದೆ ಅದ್ರ ಪ್ರಕಾರ ಕಲೆಕ್ಟ್ ಮಾಡಬೇಕು. ಇವರು ಸರ್ 6.25%, 6.5% ಈ ರೀತಿ ಸ್ಟ್ಯಾಂಪ್ ಡ್ಯೂಟಿ ರಿಜಿಸ್ಟ್ರೇಷನ್ ಚಾರ್ಜಸ್ ಇರ್ತದೆ. ಅದನ್ನು ಕಲೆಕ್ಟ್ ಮಾಡ್ದೇನೆ ಸಿಂಬಾಲಿಕ್ ಕನ್ಸಿಡ್ರೇಷನ್ ಅಂತೇಳಿ 3,000 ರೂಪಾಯಿ ತೋರಿಸ್ಬಿಟ್ಟು, 4,000 ರೂಪಾಯಿ ತೋರಿಸ್ಬಿಟ್ಟು 600 ರೂಪಾಯಿ ವಸೂಲಿ ಮಾಡಿರೋಂಥದ್ದು. ಸೊ ಸ್ಟ್ಯಾಂಪ್ ಡ್ಯೂಟಿ ಸರ್ ಸರಿಸುಮಾರು ಒಂದು ಸೇಲ್ ಡೀಡ್ಗೆ ಸರ್ ಇವರು 5 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಬೇಕಾಗಿತ್ತು. 5-5.5 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡೋ ಜಾಗದಲ್ಲಿ 600 ರೂಪಾಯಿ ಕಲೆಕ್ಟ್ ಮಾಡೋರೆ ಸರ್. ಪ್ರತಿ ಸೇಲ್ ಡೀಡಲ್ಲೂ 5-5 ಲಕ್ಷ ರೂಪಾಯಿ ಮೋಸ ಆಗೈತೆ ಸರ್ ನಮ್ಮೂಡಾಗೆ.
ಅಲ್ಲಿ ನೀವು ಕಂಪ್ಲೇಂಟ್ ಕೊಟ್ರೆ ಲೋಕಾಯುಕ್ತಗೆ, ಅವ್ರೇನು ಹೇಳಲಿಲ್ವಾ ನಿಮ್ಗೆ? ಏನು ಮಾಡಿ
ಸರ್, ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಕೊಡೋದೇನು, ಪರ್ಸ್ನಲ್ ಆಗಿ ಹೋಗ್ಬಿಟ್ಟು ಮಾತಾಡ್ಸಿದ್ರು ಸಹ ಅದು ಸುಮ್ಮನೆ ಅಲ್ಲಿ ಎನ್ಕ್ವೈರಿ ನಡೀತೈತೆ, ಇಲ್ಲಿ ಎನ್ಕ್ವೈರಿ ನಡೀತೈತೆ ಅಂತಾರೆ. ಈವರೆಗೂ ಈ ಫೈಲ್ ಪುಟಪ್ಪು ಆಗಿಲ್ಲ, ಯಾರೊಬ್ರಿಗೂ ವಿಚಾರಣೆನೂ ಮಾಡಿಲ್ಲ. ಇದೊಂದು ನಮ್ಮ ದೇಶದ ದುರಂತ ಸರ್ ಇದು. ಇವರು ತನಿಖಾ ಸಂಸ್ಥೆಯವರು ಸೀರಿಯಸ್ ಆಗಿ ತಗೊಂಡು ಇಷ್ಟೊತ್ತಿಗೆ ಇವ್ರನ್ನೆಲ್ಲ ಜೈಲಲ್ಲಿ ಕುಂಡಿಸ್ಬೇಕಾಗಿತ್ತು. ಇಷ್ಟೆಲ್ಲ ಅಪರಾಧ ನಡೆದ್ರೂ ಸಹ ಇದುವರೆಗೂ ಯಾವುದೇ ರೀತಿ ಕ್ರಮ ತಗೊಳ್ಳದೇ ಇರೋದು ನಾವು ಇನ್ನೇನು ಮಾಡಬೇಕು, ದೇವ್ರಿಗೆ ಪ್ರೀತಿ. ಸರ್, ನಾವು ಇದೇನು ಮೂಡ ಭ್ರಷ್ಟಾಚಾರ ನೋಡ್ತಾ ಇದ್ದೀವಿ, ಇದು ದಿನೇ ದಿನೇ ಅಸಹ್ಯದ ರೂಪ ತಗೊಳ್ತಾ ಇದೆ ಸರ್. ಇದರಲ್ಲಿ ಬರೀ ನಗರಾಭಿವೃದ್ಧಿ ಇಲಾಖೆಯವ್ರನ್ನ ಮಾತ್ರನೇ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ, ಅವ್ರನ್ನ ಮಾತ್ರನೇ ನೋಡ್ತಾ ಇದ್ದೀವಿ. ಇದರಲ್ಲಿ ಸರ್ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ, ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಇವ್ರುಗಳದ್ದು ಸಹ ಸರ್ ಕೈವಾಡ ಇರೋಂಥದ್ದು. ಇಲ್ಲಿ ಸಬ್ ರಿಜಿಸ್ಟ್ರಾರ್ಗಳು ಸರ್, ಮೂಡ ಕಚೇರಿಯಲ್ಲಿರೋಂಥ ಸಬ್ ರಿಜಿಸ್ಟ್ರಾರ್ಗಳು ಸರ್ ನಮ್ಮ ಸರ್ಕಾರಕ್ಕೆ ಕಡಿಮೆ ಅಂತ ಅಂದ್ರೂ ಸರ್ 300ರಿಂದ 400 ಕೋಟಿ ರೂಪಾಯಿ ನಷ್ಟ ಮಾಡಿದ್ದಾರೆ ಸರ್. ಇದು ಹೆಂಗಪ್ಪ ಅಂತ ಅಂದರೆ ಸರ್, GPA ಹೋಲ್ಡರ್ಗಳಿಗೆಲ್ಲರೂ ಇವರು ಸೈಟ್ಗಳನ್ನ ರಿಜಿಸ್ಟರ್ ಮಾಡ್ಕೊಡ್ತಿರೋದು ಸರ್. ಸರ್, ಒಬ್ಬರು ಪೋಸ್ಟ್ ಮ್ಯಾನ್ ರಿಜಿಸ್ಟರ್ ಪೋಸ್ಟ್ ಇತ್ತು ಅಂತ ಅಂದರೆ ಅವ್ರ ಹೆಸ್ರಿಗೆ ಅಲ್ದೇನೆ ಬೇರೆ ಯಾರಿಗೂ ಕೊಡೋದಿಲ್ಲ. ಅಂಥದ್ರಲ್ಲಿ ಸರ್ ಇಲ್ಲಿ ಅಲಾಟ್ಮೆಂಟ್ ಒಬ್ಬರ ಹೆಸರಲ್ಲಾಗಿರ್ತದೆ, ಭೂಮಿ ಒಬ್ಬರ ಹೆಸರಲ್ಲಿ ಇರ್ತದೆ, ಕೋರ್ಟ್ ಯಾವ್ಯಾವುದೋ ಕೋರ್ಟ್ ಡೈರೆಕ್ಷನ್ಸ್ಗಳನ್ನ ಇದ್ರೊಳಗಡೆ ಸೇರಿಸ್ಬಿಟ್ಟು ಯಾರ್ದೋ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿರೋಂಥದ್ದು ತಾವಿಲ್ಲಿ ಗಮನಿಸ್ಬೋದು ಸರ್.
ಇದು wrightnews.